ನಮಸ್ಕಾರ ವೀಕ್ಷಕರೇ, ಎಲ್ಲರಿಗೂ ಕೂಡ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಮೊದಲನೇದಾಗಿ ಈಗ ಗೃಹಲಕ್ಷ್ಮಿ ಯೋಜನೆಗೆ ಗಣಪತಿ ಹಬ್ಬಕ್ಕೆ 2000 ಪ್ಲಸ್ 2000 ರೂಪಾಯಿ ಒಟ್ಟಿಗೆ 4000 ಹಣ ರಿಲೀಸ್ ಮಾಡ್ತಾ ಇರುವಂಥದ್ದು ಇಲ್ಲಿ Laxmi hebbalkar ಮೇಡಮ್ ಅವರು. ಸೊ ಹಾಗಾದರೆ 4000 ರೂಪಾಯಿ ಯಾವ ರೀತಿಯಾಗಿ ಜಮಾ ಆಗುತ್ತೆ? ಒಟ್ಟಿಗೆ ಜಮಾ ಆಗಲ್ಲ, ಡಿವೈಡ್ ಆಗಿನೇ ಜಮಾ ಆಗೋದು. 2000 ರೂಪಾಯಿ ಪ್ಲಸ್ 2000 ರೂಪಾಯಿ ಈ ರೀತಿ ಒಂದು 2-3 ದಿನಗಳಲ್ಲಿ ಈ ರೀತಿಯಾಗಿ ನಿಮ್ಗೆ ಜಮಾ ಆಗತ್ತೆ. ಆದರೆ ಒಟ್ಟಿಗೆನೆ ಈ ರೀತಿ ಜಮಾ ಆಗತ್ತೆ ಒಂದೇ ವಾರದಲ್ಲಿ. ಸೊ ಹಾಗಾದರೆ ಅವರೇ ಸ್ವತಃ ಹೇಳಿರುವಂಥದ್ದು ಒಟ್ಟಿಗೆ ಜಮಾ ಮಾಡ್ತೀವಿ ಅಂತ Laxmi hebbalkar ಅವರು. ಸೊ ಹಾಗಾದರೆ ಯಾವಾಗ ಹೇಳಿದಾರಂತ ನೀವು ಕೇಳ್ಬೋದು. ನಾನು ತೋರಿಸ್ಕೊಡ್ತೀನಿ ನಿಮಗೆ ಕ್ಲಿಪ್ ಮುಖಾಂತರ, ಕಂಪ್ಲೀಟ್ ಆಗಿ ನಿಮಗೆ ಲೈವ್ ಪ್ರೂಫ್ ಆಗಿ ತೋರಿಸ್ತೀನಿ. ಸೊ ಅವರೇ ಹೇಳಿರುವಂಥದ್ದು ಮಾಹಿತಿಯನ್ನು. ಸೊ ಅದೇ ರೀತಿಯಾಗಿ ಈಗ ಕೆಲವೊಂದಿಷ್ಟು ಜಿಲ್ಲೆಗಳಿಗೂ ಕೂಡ ಹಣ ನಾಳೆ ರಿಲೀಸ್ ಆಗ್ತಾ ಇರುವಂಥದ್ದು, ಅದ್ರ ಬಗ್ಗೆನೂ ಕೂಡ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತೀನಿ. ಸೊ ಯಾವ್ಯಾವ ಜಿಲ್ಲೆಗಳಿಗೆ ಬರ್ತಾ ಇದ್ದಾವೆ, ಯಾವ ಜಿಲ್ಲೆಗಳಿಗೆ 2 ಪ್ಲಸ್ 2000 ರೂಪಾಯಿ ಹಣ ಜಮಾ ಆಗ್ತಾ ಇದೆ ಅನ್ನುವಂಥದ್ದು ನಾವು ಒಂದೊಂದಾಗಿ ನೋಡ್ತಾ ಹೋಗೋಣ. ಅದೇ ರೀತಿಯಾಗಿ ಇನ್ನೊಂದು ಭರ್ಜರಿ ಗುಡ್ ನ್ಯೂಸ್ ಕಾದಿರುವಂಥದ್ದು ವೀಕ್ಷಕರೇ, ಸೊ ಅನ್ನಭಾಗ್ಯ ಯೋಜನೆ ಅಡಿಯಲ್ಲಿ. ಸೊ ಹಾಗಾದ್ರೆ ನೀವು ಕೇಳ್ಬೋದು, ಈಗಾಗಲೇ ನೀವು ಹೇಳ್ತಾ ಇದ್ರಿ, ಒಂದಿಷ್ಟು ಮಾಧ್ಯಮದಲ್ಲಿ ಕೂಡ ನೀವು ನೋಡಿದ್ರಿ, ಒಂದು ಅಕ್ಕಿಯ ಹಣದ ಬದಲಾಗಿ 3-4 ಐಟಮ್ಸ್ಗಳನ್ನ ಕೊಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ರಿ.
ಮತ್ತೆ ಕೆಲವೊಂದು
ಸೊ ಆದ್ರೆ ಇದ್ರ ಬಗ್ಗೆ ಇನ್ನೂ ಕೂಡ ಸುಳಿವೇ ಇಲ್ಲ. ಈ ತಿಂಗಳು ಕೂಡ ಸ್ಟಾರ್ಟ್ ಆಗಿ ಈಗ 7-8 ದಿನ ಆಯಿತು ಅಂತ ನೀವು ಅನ್ಬೋದು. ಸೊ ಅದ್ರ ಬಗ್ಗೆ ಸಂಪೂರ್ಣವಾಗಿ ನಿಮ್ಗೆ ತಿಳಿಸ್ಕೊಡ್ತೀನಿ ಕಂಪ್ಲೀಟ್ ಆಗಿ ಯಾವ್ಯಾವ ವಸ್ತುಗಳು ಸಿಗ್ತಾ ಇದಾವೆ, ಸೊ ಯಾವ್ಯಾವ ವಸ್ತುಗಳು ನಿಮಗೆ ಕರೆಕ್ಟ್ ಆಗಿ ಅವೇ ಸಿಗ್ತಾವ ಅನ್ನುವಂಥದ್ದನ್ನ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತೀನಿ. ಸೊ ಏನೇ ಅಂದ್ರೆ ಅದರಲ್ಲಿ ಯಾವ ಏನೇ ಸಿಗ್ತಾ ಇದೆ ಈ ರೀತಿ ಎಲ್ಲನೂ ಕೂಡ ಕ್ಲಿಯರ್ ಆಗಿ ನಿಮಗೆ ತಿಳಿಸ್ಕೊಡ್ತೀನಿ. ಅಂತಿಮ ಹಂತಕ್ಕಂತೂ ಬಂದಿದೆ. ಸೊ ಅನ್ನಭಾಗ್ಯ ಅಂತಿಮ ಹಂತಕ್ಕೂ ಒಂದು ಬಂದಿದೆ. ಸೊ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತೀನಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ನಮ್ಮ ಶ್ರಮಕ್ಕೆ ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋಕ್ಕೆ ಒಂದೇ ಒಂದು ಲೈಕ್ ಕೊಟ್ಬಿಟ್ಟು ವಿಡಿಯೋನ ನೋಡ್ಲಿಕ್ಕೆ ಸ್ಟಾರ್ಟ್ ಮಾಡಿ. ಈಗ ನಾನು ಡೈರೆಕ್ಟಾಗಿ ಟಾಪಿಕ್ಗೆ ಬಂದ್ಬಿಡ್ತೀನಿ. ಇಲ್ಲಿ ನೋಡಿ ವೀಕ್ಷಕರು, ಈಗಾಗಲೇ ಹೇಳಿಕೆ ಕೊಟ್ಟಿದ್ದಾರೆ Laxmi hebbalkar ಅವರು, ಗೃಹಲಕ್ಷ್ಮಿ ಯೋಜನೆಗೆ ಸಂಬಂಧಪಟ್ಟಂತಹ ಇಂದು 2 ಕಂತುಗಳು ಬರಬೇಕಾಗಿದೆ ಅಲ್ವಾ, ಜುಲೈ ಮತ್ತು ಆಗಸ್ಟ್ದು. ಸೊ ಅದನ್ನೆರಡೂ ಕೂಡ ನಾವು ಅಮೌಂಟ್ ಹಾಕೊಡ್ತಾ ಇದ್ದೀವಿ ಈ ಒಂದು ಗೌರಿ ಗಣೇಶ ಹಬ್ಬಕ್ಕೆ. ಒಂದು ಗಣೇಶ ಹಬ್ಬಕ್ಕೆ ನಿಮಗೆ 4000 ರೂಪಾಯಿ ನಮ್ಮ ಕಡೆಯಿಂದ ಅಂತ ಒಂದು ಮಾಹಿತಿಯನ್ನು ಹೇಳಿರುವಂಥದ್ದು. ಸರ್ಕಾರದಿಂದ ಒಂದು 4000 ರೂಪಾಯಿ ನಿಮ್ಮ ಖಾತೆಗೆ ಜಮಾ ಆದರೆ ನೀವು ಕೂಡ ಒಂದು ಅರ್ಜಿ ಭರ್ಜರಿಯಾಗಿ ಒಂದು ಗಣಪತಿ ಹಬ್ಬವನ್ನು ಮಾಡ್ಬೋದು ಅಂತ ಒಂದು ಸ್ಪಷ್ಟನೆಯನ್ನ ಒಂದು Laxmi hebbalkar ಅವರು ಕೊಟ್ಟಿರುವಂಥದ್ದು. ಸೊ ಹಾಗಾದರೆ 4000 ರೂಪಾಯಿ ಯಾವ ರೀತಿಯಾಗಿ ರಿಲೀಸ್ ಆಗ್ತಾ ಇದೆ ಮತ್ತೆ ಈ ಒಂದು 4000 ರೂಪಾಯಿ ಒಂದು ಯಾವ ರೀತಿಯಾಗಿ ರಿಲೀಸ್ ಮಾಡ್ತೀವಿ, ಒಟ್ಟಿಗೆ ಮಾಡ್ತೀವಿ ಅಂತ ಹೇಳಿದರೆ, ಸೊ CM ಅವರ ಹತ್ರ ಕೂಡ ಮಾತನಾಡಿದ್ದೀನಿ ಅಂತ ಒಂದು ಸ್ಪಷ್ಟನೆಯನ್ನ ಇಲ್ಲಿ ಸಚಿವೆ Laxmi hebbalkar ಅವರು ಕೂಡ ಹೇಳಿರುವಂಥದ್ದು. ಸೊ ಹಾಗಾದ್ರೆ ಅದ್ರ ಬಗ್ಗೆ ನಂತರ ಮಧ್ಯದಲ್ಲಿ ನೋಡೋಣ. ಸೊ ಈಗ ಮೊದಲನೇದಾಗಿ ನಿಮಗೆ ಅನ್ನಭಾಗ್ಯ ಯೋಜನೆ ಬಗ್ಗೆ ತಿಳಿಸ್ಕೊಡ್ಲಾ ಅಥವಾ ಒಂದು 4000 ರೂಪಾಯಿ ಹಣ ಬರೋದ್ ಬಗ್ಗೆ ತಿಳಿಸ್ಕೊಡ್ಲಾ? ಸೊ ನಿಮಗೆ ಮುಖ್ಯವಾಗಿರೋದು ನನಗನ್ಸುತ್ತೆ ಈ ಒಂದು 4000 ರೂಪಾಯಿ ಬರಬೇಕು ನಮಗೆ ಮುಖ್ಯವಾಗಿ ಅಂತ ಅನಿಸ್ತಾ ಇದೆ ನಮಗೆ. ಅದಕ್ಕೆ ಈಗ ಮೊದಲನೇದಾಗಿ ನಿಮಗೆ ಒಂದು ಕ್ಲಿಪ್ಪನ್ನು ತೋರಿಸ್ಬಿಟ್ರಿ. ಸೊ ನೀವು ಕ್ಲಿಯರಿಟಿ ಸಿಗ್ಲಿ ನಿಮಗೆ, ನೋಡ್ಕೊಂಬನ್ನಿ ಕ್ಲಿಪ್ಪನ್ನು.
ಮತ್ತು ನೆಕ್ಸ್ಟು ಜುಲೈ ಮತ್ತು ಆಗಸ್ಟ್ದು ನಿನ್ನೆನೇ ಮುಖ್ಯಮಂತ್ರಿಗಳ ಹತ್ರ ಮಾತಾಡಿದ್ದೀನಿ. ಜುಲೈ ಮತ್ತು ಆಗಸ್ಟದ್ದು ಕೂಡ ಇನ್ನು ಒಂದು ವಾರದೊಳಗಡೆ ಕ್ಲಿಯರ್ ಮಾಡ್ತೀವಿ.
ಹೌದು, ಒಮ್ಮೆನೆ ಹಾಕಿ.
ನೋಡಿದ್ರಲ್ಲ ವೀಕ್ಷಕರೇ, ಈಗಾಗಲೇ ನಿಮ್ದು ಗೊತ್ತಲ್ವಾ, ಜುಲೈ ಮತ್ತು ಆಗಸ್ಟ್ ತಿಂಗಳದು ಕೂಡ ಬರಬೇಕಾಗಿರುವಂತಹ ಹಣವನ್ನು ಹಾಕೊಡ್ತೇವೆ ಒಟ್ಟಿಗೆ ಅಂತ ಇನ್ನು ಒಂದು ವಾರದಲ್ಲಿ ಹೇಳಿರುವಂಥದ್ದು. ಆದರೆ ಇದು ಹೇಳಿ 4-5 ದಿನಗಳ ಹಿಂದೆ ಹೇಳಿರುವಂಥದ್ದು ಮಾಹಿತಿ. ಸೊ ಆದರೆ ಈಗ ಬರಬೇಕಾಗಿದೆ, ಗಣೇಶ ಚೌತಿಗೆ ನಿಮಗೆ ಹಣ ಬರುತ್ತೆ. ಸೊ ತಲೆ ಕೆಡಿಸ್ಕೊಳ್ಳುವಂತಹ ಅಗತ್ಯವಿಲ್ಲ. ಸೊ ಅವ್ರು ಹೇಳಿದ್ದಾರೆ, ಅದನ್ನು ನಾವು ನಿಮ್ಮ ಮುಂದೆ ತಂದು ಇಡ್ತಾ ಇದ್ದೀವಿ. ಸೊ ಇನ್ನೇನು ಅವ್ರ ಅಮೌಂಟ್ ಹಾಕೋದಷ್ಟೇ ಬಾಕಿ ಇದೆ. ಬ್ಯಾಂಕ್ಗಳು ಅಪ್ಡೇಟ್ ಒಂದು ಮಾಡಿಸ್ಕೊಂಡು ನಿಮ್ಮ ಖಾತೆಗೆ ಒಂದು ಈಗಾಗಲೇ 5 ರಿಂದ 10% ಫಲಾನುಭವಿಗಳಿಗೆ ಮಾತ್ರ ಜಮಾ ಮಾಡಿದರೆ ಅತಿ ಸ್ಪೀಡಾಗಿ ಹಾಕುವಂತಹ ಕೆಲಸ ಮಾಡಿದ್ರೆ ಸಾಕು. ಸೊ ಎಲ್ಲರ ಖಾತೆಗೆ ಆಲ್ಮೋಸ್ಟು ಹಣ ಹೋಗಿ ಜಮಾ ಆಗಿರತ್ತೆ. ಒಂದು 12ನೇ ಕಂತಿನ ಹಣ ಆದರೂ ಜಮಾ ಮಾಡಲಿ ಅಂತ ನನ್ನ ಅನಿಸಿಕೆ ವೀಕ್ಷಕರ. ಸೊ ಮತ್ತೇನಿಲ್ಲ, ಒಂದು 12ನೇ ಕಂತಿನ ಹಣ ಆದರೂ ಜಮಾ ಮಾಡಿದ್ರೆ 13ನೇ ಕಂತಿನ ಹಣ ಕೂಡ ಅದ್ರ ಹಿಂದ್ಗಡೆ ಬಿಡುಗಡೆ ಮಾಡಿದ್ರೆ ಸಾಕು. ಸೊ ಎಲ್ಲರ ಖಾತೆಗೆ ಜಮಾ ಮಾಡುವಂತಹ ಒಂದು ಕೆಲಸವನ್ನು ಮಾಡಲಿ ಆದಷ್ಟು ಬೇಗ ಅಂತ ನಾನು ಕೇಳ್ಕೊತಾ ಇದ್ದೀನಿ. ಸೊ ಈಗ ಇದ್ರ ಬಗ್ಗೆ ನಿಮಗೆ ಕ್ಲಾರಿಟಿ ಸಿಕ್ಕಿದ್ರೆ, ಆದರೆ ಈಗ ನೋಡಿ ಈ ಒಂದು ಅನ್ನಭಾಗ್ಯ ಯೋಜನೆ ಅಡಿಯಲ್ಲಿ ಸೊ ನಿಮಗೆ ತಿಳಿಸ್ಕೊಡ್ತೀನಿ. ನಂತರ ಒಂದು ಯಾವ ಜಿಲ್ಲೆಗಳಿಗೆ ಬಿಡುಗಡೆ ಆಗ್ತಾ ಇದೆ ಅನ್ನುವಂಥದ್ದನ್ನ ನೋಡೋಣ. ಸೊ ಈಗ ನೋಡಿ, ಅನ್ನಭಾಗ್ಯ ಯೋಜನೆ ಅಡಿಯಲ್ಲಿ ಕೊನೆಯದಾಗಿ ಅಂತಿಮದಲ್ಲಿ ಕೆಲವೇ ಒಂದು ಕೆಲಸ ಬಾಕಿ ಇರುವಂಥದ್ದು ವೀಕ್ಷಕರೇ. ಸೊ ಒಂದೇ ಒಂದು ಕೆಲಸ ಬಾಕಿ ಇರುವಂಥದ್ದು, ಅದನ್ನ ಮಾಡಿಬಿಟ್ಟಿದ್ರೆ ಸಾಕು, ನಿಮಗೆ ಹಣಕಾಸು ಇಲಾಖೆಯಿಂದ ಏನು ಅನುಮತಿ ಕೂಡ ಸಿಕ್ಕಿದೆ. ಸೊ ಅಲ್ಲಿಂದ ಅನುಮೋದನೆಗಾಗಿ ಪ್ರಸ್ತಾವನೆ ಕೂಡ ಕೊಟ್ಟಿರುವಂಥದ್ದು ಈಗಾಗಲೇ KH ಮುನಿಯಪ್ಪನವರು. ಸೊ ಅಲ್ಲಿಂದನೂ ಕೂಡ ಪ್ರಸ್ತಾವನೆ ಮಾಡಿಕೊಂಡಿದ್ದಾರೆ. ಸೊ ಮಾತನಾಡಿಕೊಂಡು ಇಷ್ಟು ಖರ್ಚಾಗತ್ತೆ ಒಂದು ತಿಂಗಳಿಗೆ, ಮಾಸಿಕವಾಗಿ ವಾರ್ಷಿಕವಾಗಿಯೂ ಕೂಡ ಎಷ್ಟು ಖರ್ಚಾಗತ್ತೆ ಅದನ್ನು ಕೂಡ ನೋಡ್ಕೊಂಡಿದ್ದಾರೆ. ಮತ್ತೆ ಇಲ್ಲಿ ತೊಗರಿ ಒಂದು ಮಂಡಳಿಗಳಿಂದನೂ ಕೂಡ ಒಂದು ಮಾತುಕತೆ ನಡೆಸ್ಕೊಂಡು, ಸಕ್ಕರೆ ನಿರ್ದೇಶನದಿಂದನೂ ಕೂಡ ಮಾತುಕತೆ ಒಂದು ಸಂಘಟನೆ ಮಾಡಿಕೊಂಡು ಒಂದು ಮೀಟಿಂಗನ್ನು ಮಾಡಿಕೊಂಡು ಅಲ್ಲಿ ಕೂಡ ಒಂದು ಕೆಲಸವನ್ನು ಮಾಡ್ಕೊಂಡಿರುವಂಥದ್ದು. ಏನಾಗುತ್ತೆ, ಎಷ್ಟೆಷ್ಟು ಹತ್ತುತ್ತೆ ಎಲ್ಲನೂ ಕೂಡ ಕ್ಲಾರಿಟಿ ಮಾಡ್ಕೊಂಡಿದ್ದಾರೆ. ಸೊ ಅದಾದಮೇಲೆ ಕರ್ನಾಟಕದ ಆಯಿಲ್ ಫೆಡರೇಷನ್ನಿಂದನೂ ಕೂಡ ಇಲ್ಲಿ ಸಭೆಯನ್ನು ನಡೆಸ್ಕೊಂಡು ಮೀಟಿಂಗ್ ಕೂಡ ಮಾಡ್ಕೊಂಡಿದ್ದಾರೆ. ಸೊ ಅದನ್ನೆಲ್ಲದರ ಮೇರೆಗೆ ಈಗಾಗಲೇ ಅಂತಿಮ ಹಂತಕ್ಕೆ ಬಂದು ನಿಂತಿರುವಂಥದ್ದು. ಸೊ ಈಗಾಗಲೇ ಅದು ಕೂಡ ಮುಕ್ತಾಯವಾಗಿದೆ. ಅಂತಿಮ ಹಂತಕ್ಕೆ ಒಂದು ವಾರದ ಹಿಂದೆನೇ ಬಂದಿತ್ತು. ಸೊ ಅದನ್ನು ಕೂಡ ಈಗಾಗಲೇ ಒಂದು CM ಅವರ ಹತ್ರ ಮಾತುಕತೆ ಮಾಡಿಕೊಂಡು ಅದನ್ನು ಚಾಲನೆಯನ್ನು ಮಾಡಲಿಕ್ಕೆ ಒಂದು ಅವಕಾಶವನ್ನು ಕೇಳಿದ ತಕ್ಷಣ ಅವ್ರೇನು ಓಕೆನೆ ಅಂತಾರೆ, ಮತ್ತೇನಿಲ್ಲ. ಸೊ ಯಾಕಂದರೆ ಜನರ ಅಭಿಪ್ರಾಯ ಮುಖ್ಯವಾಗಿರುವಂಥದ್ದು. ಜನರಿಗೆ ಒಂದು ಈಗಾಗಲೇ ಒಂದು ಸರ್ವೆ ನಡೆಸಿದ್ದಲ್ಲಿ 93% ಸರ್ವೆಯಲ್ಲಿ ಬರೀ ಮಹಿಳೆಯರು ಏನೇ ಮಾಡಿದ್ದಾರೆ, ಈ ಒಂದು ಪದಾರ್ಥಗಳನ್ನು ಕೊಡಿ ಅಂತ ಕೇಳಿರುವಂಥದ್ದು. ಈಗಾಗಲೇ KH ಮುನಿಯಪ್ಪನವರು ಒಂದು ಮಾಧ್ಯಮದಲ್ಲಿ ಹೇಳಿರುವಂತಹ ಮಾಹಿತಿ ಇದೆ. ಸೊ ಒಂದು ಪದಾರ್ಥಗಳನ್ನು ಕೊಡಿ ಅಂತ ಹೇಳಿದರೆ 93% ಫಲಾನುಭವಿಗಳು ಬರೀ ಒಂದು ಪದಾರ್ಥಗಳನ್ನು ಕೊಡಿ, ಏನಾದರೂ ಚೇಂಜಸ್ ಮಾಡಿ ಅಂತ ಹೇಳಿದಾರಂತೆ. ಹಾಗಾದರೆ ಯಾವ್ಯಾವ ಪದಾರ್ಥಗಳನ್ನು ಈಗ ಕೊಡ್ತಾ ಇದ್ದಾರೆ ಸರ್ಕಾರದವರು ಅನ್ನುವಂಥದ್ದನ್ನು ನೋಡೋಣ. ಇಲ್ಲಿ ನೋಡಿ, ಉಪ್ಪು ಸಿಗ್ತಾ ಇದೆ. ಅದು ಎಲ್ಲಿಂದ ಅಂದರೆ ಈಗಾಗಲೇ ಟೆಂಡರ್ ಮುಖಾಂತರ ಗುಜರಾತ್ನಿಂದ ತರಿಸ್ತಾ ಇದ್ದಾರೆ. ಅದು ನಮ್ಮ ಕರ್ನಾಟಕದಲ್ಲಿ ಶಾರ್ಟೇಜ್ ಇರುವಂತಹ ಕಾರಣಕ್ಕಾಗಿ. ಅದೇ ರೀತಿಯಾಗಿ 2 kg ತೊಗರಿ ಬೇಳೆಯನ್ನು ಕೊಡ್ತಾ ಇದ್ದಾರೆ. ತೊಗರಿ ಬೇಳೆಯನ್ನು 2 kg ಕೊಡ್ತಾ ಇದ್ದಾರೆ. ಇದು ನಿಮಗೆ ಆಲ್ಮೋಸ್ಟ್ ಗೊತ್ತಿರಬಹುದು. 1 kg ಸಕ್ಕರೆ ಕೂಡ ಕೊಡ್ತಾ ಇದ್ದಾರೆ. 1 kg ಎಣ್ಣೆ, ತಾಳೆ ಎಣ್ಣೆಯನ್ನು ಕೊಡ್ತಾ ಇದ್ದಾರೆ. ಇದರ ಬಗ್ಗೆ ನಿಮ್ಗೆ ಈಗಾಗಲೇ ಆಲ್ರೆಡಿ ಹೇಳಿದ್ದೀನಿ, ಅಲ್ಲಿ ಕೂಡ ಗೊತ್ತಾಗಿರ್ಬೋದು.
ತಾಳೆ ಎಣ್ಣೆ ಮೊದಲಿಗೆ ಶುದ್ಧವಾಗಿ ಬರ್ತಾ ಇರಲಿಲ್ಲ. ಸೊ ಅದೇ ಮುಖ್ಯವಾಗಿರುವಂಥದ್ದು. ಈಗ ಯಾವ ಎಣ್ಣೆ ಕೊಡ್ತಾರೆ ಅನ್ನುವಂಥದ್ದು ಇನ್ನೂ ಕೂಡ ಹೇಳಿಲ್ಲ. ತಾಳೆ ಎಣ್ಣೆ ಅನಿಸ್ತಾ ಇದೆ. ಸೊ ನೋಡೋಣ, ಆಲ್ಮೋಸ್ಟು ತಾಳೆ ಎಣ್ಣೆಯನ್ನು ಕೊಟ್ಟಿದ್ರೆ ಅದರಲ್ಲಿ ಎಷ್ಟು ಕಲ್ಮಶ ಇದೆ ಅನ್ನುವಂಥದ್ದನ್ನು ಚೆಕ್ ಮಾಡಿಕೊಂಡು ನಾವೇ ಸರ್ಕಾರಕ್ಕೆ ಮನವಿ ಮಾಡಬೇಕಾಗತ್ತೆ, ಈ ರೀತಿ ಎಣ್ಣೆ ಬೇಡ ನಮಗೆ, ಸೊ ಮತ್ತೆ ಬೇರೆ ಯಾವುದಾದ್ರೂ ರೀತಿಯ ಎಣ್ಣೆ ಕೊಟ್ಟಿದ್ರೆ ನಡೆಯುತ್ತೆ ಅಂತ ಒಂದು ಕೇಳಿದ್ರೆ ಒಂದು ಚೇಂಜಸ್ ಮಾಡ್ಬೋದು. ಸೊ ನೋಡೋಣ, ಈ ರೀತಿ ಅಂತಿಮ ಹಂತಕ್ಕಂತೂ ಬಂದಿದೆ. ಇಲ್ಲಿ ಒಂದು ಅನ್ನಭಾಗ್ಯ ಯೋಜನೆಯಡಿ ಈ ತಿಂಗಳು ಆಲ್ಮೋಸ್ಟು ಬರಬೇಕಾಗಿದೆ. ಈ ತಿಂಗಳಂತೂ ಒಂದು ಬರಬೇಕು. ಈ ತಿಂಗಳು ಅಥವಾ ನೆಕ್ಸ್ಟ್ ಮಂತ್ನಲ್ಲಿ 100% ಬರುತ್ತೆ. ಈ ತಿಂಗಳು ಬರಲಿಲ್ಲಪ್ಪ ಅಂದರೂ ಈ ಒಂದು ಏನು ನಿಮ್ಗೆ ಪದಾರ್ಥಗಳು ನೆಕ್ಸ್ಟ್ ಮಂತ್ ಆದರೂ 100% ಬರುತ್ತೆ. ಯಾಕಂದರೆ ಎಲ್ಲ ಕಡೆನೂ ಕೂಡ ಪ್ಯಾಕೇಜ್ ಮಾಡಿ ಸರಬರಾಜು ಮಾಡಬೇಕಲ್ವ. ಈ ಒಂದು ಹೇಗೆ ಬರ್ತಾ ಇದೆ ಅಂದರೆ ಎಲ್ಲ ಬೇರೆ ಬೇರೆ ಡಿವೈಡಾಗಿ ಬರ್ತಾ ಇಲ್ಲ, ಒಂದು ಕಿಟ್ ಮುಖಾಂತರ ಬರ್ತಾ ಇರುವಂಥದ್ದು. ಒಂದು ಕಿಟ್ನಲ್ಲಿ ಸಕ್ಕರೆ ಕೂಡ ಹಾಕ್ತಾರೆ, ಉಪ್ಪು ಕೂಡ ಹಾಕ್ತಾರೆ, ಅದರಲ್ಲಿ ತೊಗರಿ ಬೇಳೆ ಹಾಕ್ತಾರೆ. ಈ ರೀತಿ ಒಂದು ಎಣ್ಣೆ ಕೂಡ ಹಾಕ್ಬಿಟ್ಟು ಸೊ ಒಂದು ಪ್ಯಾಕೇಜ್ ಆಗಿ ಅಲ್ಲಿಂದ ಒಂದು ಕಾಂಗ್ರೆಸ್ ಸರ್ಕಾರದ ಒಂದು ಸಿಂಬಲ್ ಹಾಕಿ ಅನ್ನಭಾಗ್ಯ ಯೋಜನೆ ಅಂತ ಹೇಳಿ ಒಂದು ಕಿಟ್ ಮುಖಾಂತರ ನಿಮಗೆ ಈ ಒಂದು ಬಂದು ಸೇರುತ್ತೆ. ಸೊ ಈ ರೀತಿ ಒಂದು ಕೆಲಸವನ್ನ, ಒಂದು ಪ್ರೊಸೆಸಿಂಗನ್ನು ಇದರಲ್ಲಿ ನಡೆಸ್ತಾ ಇದ್ದಾರೆ ಸರ್ಕಾರದವರು. ಸೊ ಈ ರೀತಿ ನಿಮಗೆ ಕಿಟ್ ಮುಖಾಂತರ ನಿಮಗೆ ಬರಬೇಕಾಗಿರುವಂತಹ ಒಂದು ಪದಾರ್ಥಗಳು ಸಿಗ್ತಾ ಇರತ್ತೆ. ಸೊ ಈ ಒಂದು ತಿಂಗಳಲ್ಲಿ ಸಿಗಲಿಲ್ಲಪ್ಪ ಅಂದರೆ ಮುಂದಿನ ಮಂತ್ ಸ್ಟಾರ್ಟಿಂಗ್ನಲ್ಲಿನೇ ನಿಮಗೆ ಈ ಒಂದು ಕಿಟ್ಗಳು, ಪದಾರ್ಥಗಳು ಸಿಗುವಂತಹ ಕೆಲಸವನ್ನು ಮಾಡ್ತಾರಂತ ಒಂದು ಸರ್ಕಾರದವರು ಹೇಳಿದ್ದಾರೆ. ಸೊ ನೋಡೋಣ ಯಾವಾಗ ಒಂದು ಮುಂದಿನ ತಿಂಗಳು ಬಿಡ್ತಾರಾ ಅಥವಾ ಈ ತಿಂಗಳು ಬಿಡ್ತಾರಾ. ಯಾಕಂದರೆ ಅಲ್ಲಿಂದ ಎಲ್ಲ ಒಂದು ಜಿಲ್ಲೆಗಳಲ್ಲಿರುವಂತಹ, ತಾಲೂಕಿನಲ್ಲಿರುವಂತಹ ಗ್ರಾಮಗಳಿಗೆ ಕಿಟ್ಗಳನ್ನು ಕಳಿಸ್ಬೇಕಂದ್ರೆ, ಪ್ಯಾಕೇಜ್ ಮಾಡಬೇಕಂದ್ರೆ ಟೈಮ್ ಅಂತೂ ಹಿಡಿಯುತ್ತೆ. ಸೊ ಅದಕ್ಕೋಸ್ಕರ ಡಿಲೇ ಆಗತ್ತೆ ಹೊರತು ಅವ್ರೇನು ಕೊಡಬೇಕಾಗಿಲ್ಲ ಅಂತ ಏನು ಬಿಡಲ್ಲ. ಸೊ ನೋಡೋಣ, ಇದೇ ತಿಂಗಳು ಕೊಡ್ತಾರಾ ಅಥವಾ ಮುಂದಿನ ತಿಂಗಳು ಕೊಡ್ತಾರಾ. 100% ಮುಂದಿನ ತಿಂಗಳಂತೂ ಕೊಟ್ಟೆ ಕೊಡ್ತಾರೆ, ಆದರೆ ಈ ತಿಂಗಳು ಕೊಡೋದು ಡೌಟು ಅಷ್ಟೇ, ಮತ್ತೇನಿಲ್ಲ. ಸೊ ಹಾಗಾದರೆ ನಾಳೆನೂ ಕೂಡ ಯಾವ ಜಿಲ್ಲೆಗಳಿಗೆ ಗೃಹಲಕ್ಷ್ಮಿ ಯೋಜನೆ ಬರ್ತಾ ಇದೆ ಅನ್ನುವಂಥದ್ದನ್ನು ನೋಡ್ಕೊಳ್ಳೋಣ. ಸೊ ಈಗ ನೋಡಿ, ಚಾಮರಾಜನಗರ, ಮೈಸೂರು, ವಿಜಯಪುರ, ಬೀದರು, ದಾವಣಗೆರೆ, ಉಡುಪಿ, ದಕ್ಷಿಣ ಕನ್ನಡ, ಯಾದಗಿರಿ, ಉತ್ತರ ಕನ್ನಡ, ಧಾರವಾಡ, ಹಾಸನ, ಗದಗ ಇಷ್ಟು ಜಿಲ್ಲೆಗಳಿಗೆ ಹಣ ರಿಲೀಸ್ ಆಗ್ತಾ ಇದೆ. ಈ ಒಂದು ಜಿಲ್ಲೆಗಳಲ್ಲಿ ಕೆಲವೊಂದಿಷ್ಟು ಜಿಲ್ಲೆಗಳಲ್ಲಿ ಒಂದು 10% ಅಥವಾ 5% ಫಲಾನುಭವಿಗಳಿಗೆ ಮಾತ್ರ ಹಣ ಜಮಾ ಆಗ್ತಾ ಇದೆ. ಸ್ಪೀಡಾಗಿ ಹಣ ಜಮಾ ಮಾಡ್ತಾ ಇಲ್ಲ ಇವರು. ಸ್ಪೀಡಾಗಿ ಜಮಾ ಮಾಡಿದ್ರೆ ಆಗಿಂದಾಗಿನೇ ಒಂದು ವಾರದಲ್ಲಿನೇ ಎಲ್ಲರಿಗೂ ಕೂಡ ಅಥವಾ 2 ವಾರದಲ್ಲಿ ಎಲ್ಲರಿಗೂ ಕೂಡ ಕ್ಲಿಯರ್ ಆಗಿರುತ್ತೆ. ಸೊ ಆದಷ್ಟು ಸ್ಪೀಡು ಜಮಾ ಮಾಡಲಿ ಅಂತ ನಾನು ಕೇಳ್ಕೊತೀನಿ. ಯಾಕಂದರೆ ಒಂದು ಈಗಾಗಲೇ ಗಣಪತಿ ಹಬ್ಬಕ್ಕೂ ಕೂಡ ಸಾಕಷ್ಟು ಫಲಾನುಭವಿಗಳು ಈಗಾಗಲೇ ಹಣ ಬಂದರೆ ಸಾಕು ನಮಗೆ, ಅದಕ್ಕಿಂತ ಅದ್ಧೂರಿಯಾಗಿ ನಾವು ಗಣಪತಿ ಒಂದು ಹಬ್ಬವನ್ನು ಮಾಡ್ತೀವಿ ಅಂತ ಒಂದು ಅಂದ್ಕೊಂಡಿರ್ತಾರೆ. ಸೊ ಆದಷ್ಟು ಜನರಿಗೆ ಒಂದು ಹಣ ಕಳಿಸಿದ್ರೆ ಒಂದು ಭಾಳಷ್ಟು ಒಳ್ಳೆಯದಾಗತ್ತೆ ಅಂತ ಒಂದು ಸರ್ಕಾರಕ್ಕೆ ನಮ್ಮ ಮನವಿ, ಮತ್ತೇನಿಲ್ಲ. ಸೊ ಕಮೆಂಟ್ ಮುಖಾಂತರ ತಿಳಿಸಿ ನಿಮಗೆ ಹಣ ಬಂದಿದ್ರೆ, ಬಂದಿಲ್ಲ ಅಂದರೂ ಸಹಿತ ಕಮೆಂಟ್ ಮುಖಾಂತರ ತಿಳಿಸಿ. ಮುಖ್ಯವಾಗಿ ನನ್ನ ಕಡೆಯಿಂದ ರಿಕ್ವೆಸ್ಟು, ಯಾರಿಗೆ ಹಣ ಬಂದಿದೆ ಅವರು ತಿಳಿಸ್ತೀವಿ, ಯಾಕಂದರೆ ಹಣ ಜಮಾ ಆಗ್ತಾ ಇದೆ ಅನ್ನುವಂಥದ್ದು ನಮಗೂ ಕೂಡ ಕ್ಲಿಯರಿಟಿ ಸಿಗುತ್ತೆ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಸೊ ಜಮಾ ಆಗಿದೆ ಅಂತ ಒಂದು ಸ್ಪಷ್ಟನೆಯನ್ನು ಕೊಡಿ ಸಾಕು ಅಂತ ನಿಮಗೆ ಕೇಳ್ಕೊತಾ ಇದ್ದೀನಿ. ಸೊ ಇದ್ರ ಬಗ್ಗೆ ಸಂಪೂರ್ಣವಾಗಿ ಅರ್ಥ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡೋಕ್ಕೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ಮಾಹಿತಿಯನ್ನು ಸಿಗೋಣ. ಸೊ ಅಲ್ಲಿ ತನಕ ಬಾಯ್ ಬಿಡಿ ಫ್ರೆಂಡ್ಸ್.